ಇವತ್ತಿನ ವಿಡಿಯೋದಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ರೀ ಅಷ್ಟ ಆಹಾರ ವಿಧಿ ವಿಶೇಷ ಆಯತನ ಬಗ್ಗೆ. ಇದಕ್ಕೆ ಆಹಾರ ವಿಧಿ ವಿಶೇಷ ಆಯತನ ಅಂತಾನು ಕರೀತಾರ. ಸೊ ನೋಡ್ರಿ, ಆಯುರ್ವೇದದಾಗ ಆಚಾರ್ಯ ಚರಕ ಅಷ್ಟ ಆಹಾರ ವಿಧಿ ವಿಶೇಷ ಆಯತನನ್ನು ಹೇಳಿದಾರ್ರಿ. ಇದಕ್ಕೆ ಇಂಗ್ಲಿಷ್ನಾಗ eight factor pertaining food intake ಇಲ್ಲ special condition for intake of food ಅಂತಾನೆ ಹೇಳ್ಬೋದು. ಸೊ ಅವು ಅಷ್ಟ ಆಹಾರ ವಿಧಿ ವಿಶೇಷ ಆಯತನ ಯಾವಪ್ಪ? ಸೊ ನೋಡ್ರಿ, ಪ್ರಕೃತಿ, ಕರಣ, ಸಂಯೋಗ, ರಾಶಿ, ದೇಶ, ಕಾಲ, ಉಪಯೋಗ ಸಂಸ್ಥಾ, ಉಪಭೋಕ್ತ. ಸೊ ಇವು ಎಂಟು ಏನದ ನೋಡ್ರಿ, ಇದಕ್ಕೆ ಅಷ್ಟು ಆಹಾರ ವಿಧಿ ವಿಶೇಷ ಆಯತನ ಅಂತ ಹೇಳ್ತಾರ್ರಿ. ಸೊ ಎಂಟು ಒಂದೊಂದು ಒಂದೊಂದು ಪಾಯಿಂಟ್ ಏನದ ನೋಡ್ರಿ, ಡೀಟೇಲ್ ವಾಗಿ ನಾನು ನಿಮ್ಗೆ ವಿಡಿಯೋದ ಚರ್ಚೆ ಮಾಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ ಎಂಡ್ ತನ ಮಿಸ್ ಮಾಡದೆ ನೋಡಿ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ YouTube channel A to Z easy Ayurveda, ಮತ್ತೆ ನಾನು ಡಾಕ್ಟರ್ ವೆಂಕಟೇಶ್ ಎಚ್ ಪೂಜಾರ್. ಬನ್ನಿ ಇವತ್ತಿನ ಚರ್ಚೆಯನ್ನು ಶುರು ಮಾಡೋಣ. ಸೊ ಮೊದಲಿಗೆ ಇಲ್ಲಿನ ಒಂದನೇ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಪ್ರಕೃತಿ. ಅಂದ್ರ ನಾವ್ ಏನ್ ಆಹಾರ ತಗೊಳಕ್ ಕುಂತೀವಿ ಅದ್ರ ನೇಚರ್ ನಮ್ಗೆ ಗೊತ್ತಿರಬೇಕು, ನ್ಯಾಚುರಲ್ ಕ್ವಾಲಿಟಿ ಏನು ಆ ಆಹಾರದ್ದು ಅನ್ನೋದು ನಮ್ಗೆ ಗೊತ್ತಿರಬೇಕು. ಈಗ ಉದಾಹರಣೆದ್ ಹೇಳ್ಬೇಕಂದ್ರ ನಾನು ನಿಮ್ಗೆ ಉದ್ದಿನ ಬ್ಯಾಳಿ, ಉಡದ್ ದಾಲ್ ಏನಿರ್ತಾವ ನೋಡ್ರಿ, ಅದ್ರ ನೇಚರ್ ಏನು, ಅದು ಗುರು ಇರ್ತೈತ್ರಿ. ಮತ್ತ ಮೂಂಗ್ ದಾಲ್ ಏನಿರ್ತೈತಿ, ಗ್ರೀನ್ ಗ್ರಾಮ್ ಏನಿರ್ತಾವ ನೋಡ್ರಿ, ಮೂಂಗ್ ದಾಲದ ನೇಚರ್ ನೋಡ್ರಿ ಅದು ಲಘು ಇರ್ತೈತಿ. ಮತ್ತ ಇದು ನಾವು ಮಾಂಸದ ಬಗ್ಗೆ ಮಾತಾಡ್ಬೇಕಂದ್ರ ಇಲ್ಲಿ ಹಂದಿ ಮಾಂಸ ಏನಿರ್ತೈತಿ ನೋಡ್ರಿ, ಅದ್ರದ್ದು ಕ್ವಾಲಿಟಿ ಗುರು ಹೆವಿ ಇರ್ತೈತ್ರಿ. ಅದೇ ಇಲ್ಲಿ ಡಿಯರ್ ಫ್ಲೆಶ್ ಮೃಗ ಮಾಂಸ ಏನಿರ್ತೈತಿ ನೋಡ್ರಿ, ಅದು ಲೈಟ್ ಇರ್ತೈತ್ರಿ. ಸೊ ಅದಕ್ಕ ನೋಡ್ರಿ, ನೀವು ಏನ್ರ ಜ್ವರ ಗಿರ ಬಂದಾಗ ಡಾಕ್ಟರ್ ಲೈಟ್ ಆಹಾರ ತಗೋ ಅಂತ ಹೇಳಿರ್ತಾರಲ್ಲ, ಅಂತ ಟೈಮ್ನಾಗ ನಿಮ್ಗೆ ಮೂಂಗ್ ದಾಲದ್ದು ಕಿಚಡಿ ಎಲ್ಲ ಸೇವನೆ ಮಾಡ್ಲಿಕ್ಕೆ ಹೇಳ್ತಾರೆ. ಯಾಕ ಅದ್ರದ್ದು ಪ್ರಾಪರ್ಟಿ ಲೈಟ್ ಇರ್ತೈತ್ರಿ, ಅದು ಲೈಟ್ ಇರ್ತೈತಿ, ಈಸಿ ಈಸಿ ಟು ಡೈಜೆಸ್ಟ್. ಅದಕ್ಕ ನಾವು ಏನ್ ಆಹಾರ ತಿನ್ನಕುಂತೀವಿ ನಮ್ಗೆ ಅದ್ರ ನೇಚರ್ ಪ್ರಕೃತಿ ಗೊತ್ತಿರ್ಬೇಕ್ರಿ. ಈಗ ನಾನು ನಿಮ್ಗೆ ಎರಡನೇ ಪಾಯಿಂಟ್ ಬಗ್ಗೆ ಹೇಳ್ಕೊಡ್ತೀನಿ. ಅದು ಯಾವ್ದಪ್ಪ ಅಂದ್ರೆ ಕರಣ ಅಂತ. ಅದಕ್ಕೆ ಏನಂತಾರಪ್ಪ ಅಂದ್ರೆ method of processing of food ಇಲ್ಲ ಪ್ರಿಪರೇಷನ್ ಆಫ್ ಫುಡ್. ಇದ್ರ ಡೆಫಿನೇಷನ್ ಏನಪ್ಪಾ ಅಂದ್ರೆ ನೋಡ್ರಿ, ಯಾವುದೇ ಆಹಾರ ದ್ರವ್ಯ ಇದೆ ಅದ್ರದ್ದು ಒಂದು ನೇಚರ್ನಾಗ ಇರ್ತೈತಿ, ಅದನ್ನ ಇನ್ನೊಂದು ನೇಚರ್ನಾಗ ಚೇಂಜ್ ಮಾಡೋದು, ಅದಕ್ಕೆ ಕರಣ ಅಂತ ಹೇಳ್ತಾರ್ರಿ. ಈಗ ನಾನು ನಿಮ್ಗೆ ಉದಾಹರಣೆ ಕೊಡ್ಬೇಕಪ್ಪ ಅಂದ್ರೆ ನೋಡ್ರಿ, ಇಲ್ಲಿ ಇಲ್ಲಿ ಹೊಸ ಅಕ್ಕಿ ಏನಿರ್ತಾವ ನೋಡ್ರಿ, ಅದ್ರದ್ದು ಕ್ವಾಲಿಟಿ ಗುರು ಇರ್ತೈತ್ರಿ. ಆದ್ರೆ ಅದನ್ನ ನೀರಾಗ ನಾವು ತೊಳೆದು ಅಗ್ನಿ ಅದನ್ನ ಅಗ್ನಿ ಕೊಟ್ಟು ಅದನ್ನ ಪಾಕ ಮಾಡ್ತೀವಿ ನೋಡ್ರಿ. ಸೊ ಅವೇ ಗುರು ಏನ್ ನೇಚರ್ ಇರ್ತೈತಿ ಒಂದು ಅಕ್ಕಿ, ಹೊಸ ಅಕ್ಕಿವು, ಅದನ್ನ ನಾವು ಪ್ರಿಪೇರ್ ಮಾಡಾದ್ಮೇಲೆ ಅವು ಲಘು ಲೈಟ್ ವೇಟ್ ಆಗಿಬಿಡ್ತಾವ್ರಿ. ಸೊ ಇದು ಒಂದಲಿಂತ್ರ ಎರಡನೇದಕ್ಕೆ ಪ್ರಾಪರ್ಟಿ ಅದ್ರದ್ದು ಚೇಂಜ್ ಆತು. ಅದೇ ರೀತಿ ಇಲ್ಲಿ ನಾನು ನಿಮ್ಗೆ ಎರಡನೇ ಉದಾಹರಣೆ ಕೊಡ್ಬೇಕಂದ್ರ ನೋಡ್ರಿ, ಮೊಸರು ಮೊಸರು ಏನಿರ್ತೈತಿ ನೋಡ್ರಿ, ಅದು ಗುರು ಇರ್ತೈತಿ ಪ್ರಾಪರ್ಟಿದಾಗ. ಈ ಅದೇ ಮೊಸರನ್ನ ಮಂಥನ ಮಾಡಿ ಮಜ್ಜಿಗೆ ಮಾಡ್ತಾರ ನೋಡ್ರಿ, ಆ ಮಜ್ಜಿಗೆ ಲೈಟ್ ವೇಟ್ ಇರ್ತೈತ್ರಿ. ಸೊ ಇಲ್ಲೇ ಒಂದ್ಲಿಂತ್ರ ಎರಡನೇದಕ್ಕೆ ಚೇಂಜ್ ಆದ್ರೆ ಅದ್ರ ಪ್ರಾಪರ್ಟಿ ಕೂಡ ಚೇಂಜ್ ಆಗಿಬಿಡ್ತೈತ್ರಿ. ಇಲ್ಲಿ ಮೂರನೇ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಸಂಯೋಗ, ಅಂದ್ರ ಕಾಂಬಿನೇಷನ್. ಈ ಕಾಂಬಿನೇಷನ್ ಅಂದ್ರೆ ನೋಡ್ರಿ, ಒಂದಕ್ಕಿನ ಎರಡಕ್ಕಿಂತ ಜಾಸ್ತಿ ದ್ರವ್ಯ ಆಗಿರ್ಬೋದು ಇಲ್ಲ ಆಹಾರ ಆಗಿರ್ಬೋದು ನಾವು ಮಿಕ್ಸ್ ಮಾಡ್ತೀವಲ್ಲ, ಅದಕ್ಕೆ ಸಂಯೋಗ ಅಂತ ಹೇಳ್ತಾರ್ರಿ. ಸೊ ಇದು ನಾವು ಈ ತರ ಮಿಕ್ಸ್ ಮಾಡಿದ್ರೆ ಏನಾಗುತ್ತಪ್ಪ ಅಂದ್ರ ಆ ಎರಡು ದ್ರವ್ಯದ ಒಳಗ ಸೆಪ್ರೇಟ್ ಸೆಪ್ರೇಟ್ ನಾವು ಇಟ್ಟಾಗ ಅದ್ರೊಳಗೆ ಕ್ವಾಲಿಟೀಸ್ ಬೇರೆ ಇರ್ತಾವ. ಆದ್ರೆ ನಾವು ಮಿಕ್ಸ್ ಮಾಡಿದಾಗ ಅದ್ರದ್ದೊಂದು ಹೊಸ ಕ್ವಾಲಿಟಿನ ಉತ್ಪನ್ನ ಆಗುತ್ತ. ಸೊ ಅದಕ್ಕೆ ಸಂಯೋಗ, ಕಾಂಬಿನೇಷನ್ ಅಂತ ಕರೀತಾರ. ಈಗ ಸಂಯೋಗದ ಉದಾಹರಣೆ ಕೊಡ್ಬೇಕಂದ್ರ ನೋಡ್ರಿ, ಜೇನ್ ತುಪ್ಪ ಮತ್ತ ಘೃತ. ಘೃತ ಅಂದ್ರ ಗೋಘೃತ ಮತ್ತೆ ಜೇನುತುಪ್ಪ ಹನಿ, ಇವನ್ ಎರಡು ನಾವು ಸಮ ಪ್ರಮಾಣದಾಗ ಒಂದ್ ಜಾಗದಾಗ ಮಿಕ್ಸ್ ಮಾಡಿದ್ವಿ ಅಂದ್ರೆ, ಈಗ ಒಂದ್ ಗ್ಲಾಸ್ನ್ಯಾಗ ಜೇನುತುಪ್ಪ ಒಂದು ಸೇಮ್ ಪ್ರಮಾಣದಾಗ ಮತ್ತು ಗೋಘೃತನ ಸೇಮ್ ಪ್ರಮಾಣದಾಗ ತೊಗೊಂಡು ಮಿಕ್ಸ್ ಮಾಡಿದೆ ಅಂದ್ರೆ ಸೊ ಅದ್ರೊಳಗ ಪಾಯ್ಸನ್ ಕ್ವಾಲಿಟೀಸ್ ಡೆವಲಪ್ ಆಗ್ತಾವ್ರಿ, ಅದು ವಿಷ ಆಗಿಬಿಡ್ತೈತಿ. ಸೊ ಎರಡು ಪದಾರ್ಥ ನಾವು ಕುಡಿಸಿದ್ವಿ, ಸೊ ಹೊಸಾದ ಪ್ರಾಪರ್ಟಿ ಏನು ಡೆವಲಪ್ ಆತಂದ್ರೆ ಅದು ಪಾಯ್ಸನ್ ಕ್ವಾಲಿಟಿ ಡೆವಲಪ್ ಆಗುತ್ತ. ಈಗ ಅದನ್ನ ನಾವು ಜೇನುತುಪ್ಪ ಬೇರೆ ಘೃತ ಬೇರೆ ಉಪಯೋಗ ಮಾಡಿದ್ರೆ ಅದ್ರಾಗ ಬಹಳ ಒಳ್ಳೆ ಒಳ್ಳೆ ಕ್ವಾಲಿಟೀಸ್ ಇರ್ತಾವ್ರಿ. ಸೊ ಇದಕ್ಕೆ ಸಂಯೋಗ ಅಂತಾರ. ಇದೇ ರೀತಿ ಇನ್ನೊಂದು ಉದಾಹರಣೆ ಕೊಡ್ಬೇಕಂದ್ರ ಜೇನುತುಪ್ಪ, ಮೀನ ಮತ್ತು ಹಾಲು, ಇವನ್ ಒಮ್ಮಕ್ಲೆ ನೀವು ತೊಗೊಂಡ್ರಿ ಅಂದ್ರೆ ಇದು ಕೂಡ ವಿರುದ್ಧ ಆಹಾರ ಆಗ್ತೈತಿ. ಇಂತ ಈ ಪ್ರಮಾಣದಾಗ ನೀವು ಏನಾರ ಆಹಾರ ಸೇವನೆ ಮಾಡಕ್ ಕುಂತೀರಂದ್ರ ನಿಮ್ಗ ಚರ್ಮ ರೋಗ, ಕುಷ್ಠ ರೋಗ ಆಗ್ಬೋದು. ಯಾಕಂದ್ರೆ ಇದು ವಿರುದ್ಧ ಆಹಾರ, ಇದನ್ನ ಸೇವನೆ ಮಾಡಕ್ ಹೋಗ್ಬಾರ್ದು. ಇದೇ ರೀತಿ ನೀವು ಮೀನ ಮತ್ತು ಹಾಲು ತೊಗೊಂಡ್ರೆ ಕೂಡ ಇದು ಕೂಡ ವಿರುದ್ಧ ಆಹಾರ, ಇದನ್ನ ತೊಗೊಳಕ್ ಹೋಗ್ಬಾರ್ದು, ಕಾಂಬಿನೇಷನ್ ಒಟ್ಟ ತಗೋಬಾರ್ದು. ಇವ್ ನೀವು ಬೇರೆ ಬೇರೆ ತಿಂದ್ರೆ ಇದಕ್ಕೆ ಬೇರೆ ಕ್ವಾಲಿಟೀಸ್ ಇರ್ತಾವ. ಒಮ್ಮಕ್ಳೆ ತಿಂದ್ರ ವಿರುದ್ಧ ಆಹಾರ ಆಗತ್ತ, ನಿಮ್ಗೆ ಹೊಸ ವಿಶೇಷ ಏನಾರ ತ್ರಾಸ ಕೊಟ್ಟು ಕುಷ್ಠರೋಗ ಆಗ್ತೈತ್ರಿ. ಅದಕ್ಕ ಏನೇನ್ ವಸ್ತು ಏನೇನ್ ಆಹಾರ ನಾವು ಕಾಂಬಿನೇಷನ್ ತಗೋಬೇಕನ್ನೋದು ನಮ್ಗೆ ಗೊತ್ತಿರ್ಬೇಕಂತ ಇಲ್ಲಿ ಹೇಳ್ಕೊಟ್ಟಾರ್ರಿ. ಈಗ ನಾ ನಿಮ್ಗ ನಾಲ್ಕನೇ ಪಾಯಿಂಟ್ ಬಗ್ಗೆ ಹೇಳ್ಕೊಡ್ತೀನಿ. ರಾಶಿ ಅಂದ್ರ ಮಾತ್ರ, ಕ್ವಾಂಟಿಟಿ. ನೀವು ಆಹಾರ ಆಗಿರ್ಬೋದು, ಔಷಧಿ ಆಗಿರ್ಬೋದು, ಯಾವಾಗ್ಲೂ ಕರೆಕ್ಟ್ ಪ್ರಮಾಣದಾಗ ತಗೋಬೇಕಂತ ಇಲ್ಲಿ ಹೇಳ್ಕೊಟ್ಟಾರ್ರಿ. ನೀವು ಜಾಸ್ತಿ ಪ್ರಮಾಣದಾಗ ನಿಮ್ಗೆ ಎಷ್ಟು ಬೇಕಾಗೈತೆ ಅದಕ್ಕಿಂತ ಜಾಸ್ತಿ ಪ್ರಮಾಣದಾಗ ತೊಗೊಂಡ್ರು ಅದು ನಿಮ್ಮ ದೇಹಕ್ಕೆ ಲಾಭ ಮಾಡಲ್ಲ. ನಿಮ್ಮ ದೇಹಕ್ಕೆ ಎಷ್ಟು ಬೇಕು ಅದಕ್ಕಿಂತ ನೀವು ಕಡಿಮೆ ಪ್ರಮಾಣದಾಗ ತೊಗೊಂಡ್ರೆ ಅದ್ರಲ್ಲೇನು ಕೂಡ ನಿಮ್ಗೆ ಲಾಭ ಆಗಲ್ಲ. ರಾಶಿ ಎರಡು ಪ್ರಕಾರ ಇರ್ತಾವ್ರಿ, ಸರ್ವಗ್ರಹ, ಪರಿಗ್ರಹ ಅಂತ. ಸರ್ವಗ್ರಹ ಅಂದ್ರ ಈಗ ಎಲ್ಲ ಆಹಾರ ದ್ರವ್ಯವನ್ನು ಒಂದ ಜಾಗದಾಗ ಕೂಡಿಸಿ ನೀವು ಒಂದ್ ತಿನ್ನವಂತೀರಂದ್ರ ಅದಕ್ಕೆ ಸರ್ವಗ್ರಹ ಅಂತಾರೆ. ಪರಿಗ್ರಹ ಅಂದ್ರ ಒಂದೊಂದು ಆಹಾರ ದ್ರವ್ಯನ ಬೇರೆ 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 ಉಪಯೋಗ ಮಾಡೋದು. ಈಗ ನಾನು ನಿಮ್ಗೆ ಐದನೇ ಪಾಯಿಂಟ್ ಬಗ್ಗೆ ಹೇಳ್ಕೊಡ್ತೀನಿ. ಅದು ಯಾವ್ದಪ್ಪ ಅಂದ್ರ ದೇಶ, ಪ್ಲೇಸ್. ಈಗ ನೋಡ್ರಿ, ಯಾವ ದೇಶದ ಆಹಾರ ಇಲ್ಲ ಮೆಡಿಸಿನ್ ನೀವು ತೊಗೊಳಕ್ ಕುಂತೀರಂದ್ರ ನಿಮ್ಗೆ ಗೊತ್ತಿರ್ಬೇಕು. ಯಾಕಂದ್ರ ಈಗ ಉದಾಹರಣೆ ಹೇಳ್ಬೇಕಂದ್ರ ಹಿಮಾಲಯದಾಗ ಯಾವ್ದು ಡ್ರಗ್ ನಿಮಗ್ ಸಿಗ್ತೈತಿ ಅದು ಪೊಟೆಂಟ್ ಇರ್ತೈತ್ರಿ. ಅದೇ ಡ್ರಗ್ ನೀವೇನಾದ್ರೂ ಡೆಸರ್ಟ್ ಏರಿಯಾದಾಗ ಗ್ರೋ ಮಾಡಕ್ ಕುಂತೀರಂದ್ರ ಅದು ಲೈಟ್ ಪ್ರಾಪರ್ಟೀಸ್ ಇರ್ತೈತ್ರಿ. ಅದಕ್ಕೆ ನೀವು ಆಹಾರ ಏನ್ ಸೇವನೆ ಮಾಡಂತೀರಿ, ಮೆಡಿಸಿನ್ ನೀವೇನ್ ತೊಗೊಳಂತೀರಿ, ಅದ್ರದ್ದು ಇಂಗ್ರೀಡಿಯೆಂಟ್ಸ್ ಎಲ್ಲಿಂದ.
ಬಂದವಂತ ನೋಡ್ತಾರೆ. ಯಾಕೆ ನೋಡ್ತಾರ್ರಿ? ಇದ್ರ ಸಂಬಂಧ ನೋಡ್ತಾರ. ಅದ್ರದ್ದು ಪೊಟೆನ್ಸಿ ಏನಿರ್ತೈತಿ ನೋಡ್ರಿ, ಚೇಂಜ್ ಆಗ್ತೈತಿ ಎಲ್ಲಿಂತ್ರ ನೀವು ತರಿಸಿರೋದ್ರ ಮೇಲೆ. ಈಗ ನಾನು ನಿಮ್ಗೆ ಆರನೇ ಪಾಯಿಂಟ್ ಬಗ್ಗೆ ಹೇಳ್ಕೊಡ್ತೀನಿ. ಯಾವ್ದಪ್ಪ ಅಂದ್ರ ಕಾಲ, ಟೈಮ್. ನೋಡ್ರಿ, ಆಯುರ್ವೇದ ಹೇಳ್ಕೊಟ್ರ ಯಾವಾಗ್ಲೂ ನೀವು ಆಹಾರ ಏನಿದೆ ನೋಡ್ರಿ ಟೈಮಿಗೆ ತಗೋಬೇಕು. ಆಯುರ್ವೇದ ಪ್ರಕಾರ ಆಯುರ್ವೇದದಾಗ ಏನ್ ಹೇಳ್ಕೊಟ್ರಪ್ಪ ಅಂದ್ರೆ ನೀವು ದಿನಕ್ಕೆ ಎರಡು ಹೊತ್ತು ಊಟ ಮಾಡ್ರಿ ಅಂತ ಹೇಳ್ಕೊಟ್ಟಾರ್ರಿ. ಬೆಳಿಗ್ಗೆ ಒಮ್ಮೆ, ಸಾಯಂಕಾಲ ಒಮ್ಮೆ. ಇಲ್ಲ ಯಾವ ಸೀಸನ್ ನಡೆಯಕ್ ಕುಂತೈತಿ, ಯಾವ ಋತು ನಡೆಯಕ್ ಕುಂತೈತಿ, ಆ ಋತು ಪ್ರಕಾರ ನೀವು ಊಟ ಮಾಡ್ಬೇಕ್ರಿ. ಎಲ್ಲಾ ಸೀಸನ್ನಾಗನು ಒಂದೇ ರೀತಿ ಆಹಾರ ಸೇವನೆ ಮಾಡಕ್ ಹೋಗ್ಬಾರ್ದು. ಮತ್ತ ಯಾವಾಗ ಹೊಟ್ಟಿ ಹಸಿತೈತಿ ಅವಾಗ ಮಾತ್ರ ಊಟ ಮಾಡ್ರಿ ಅಂತ ಹೇಳ್ಯಾರ್ರಿ ಇದ್ರಾಗ. ಈಗ ನಾನು ನಿಮ್ಗೆ ಏಳನೇ ಪಾಯಿಂಟ್ ಬಗ್ಗೆ ಹೇಳ್ಕೊಡ್ತೀನಿ. ಅದು ಏನಪ್ಪಾ ಅಂದ್ರ ಉಪಯೋಗ ಸಂಸ್ಥಾ ಅಂದ್ರೆ ಡೈಟಿಕ್ ರೂಲ್ಸ್. ನೀವೇನ್ರ ಆಹಾರ ಸೇವನೆ ಮಾಡಕ್ ಕುಂತೀರಂದ್ರ ಅದಕ್ಕೆ ರೂಲ್ಸ್ ಫಾಲೋ ಮಾಡ್ಬೇಕ್ರಿ. ಯಾವಾಗ್ಲೂ ಉಷ್ಣ ಇದ್ದಿದ್ದ ಆಹಾರನ ಊಟ ಮಾಡ್ಬೇಕಂದ್ರೆ ಬಿಸಿ ಬಿಸಿ ಆಹಾರ ಊಟ ಮಾಡ್ರಿ. ಯಾವಾಗ್ಲೂ ಸ್ನಿಗ್ಧ ಆಹಾರನ ಊಟ ಮಾಡ್ರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾ ಪ್ರಮಾಣದಾಗ ಮಾತ್ರ ನೀವು ಊಟ ಮಾಡಬೇಕು. ಜಾಸ್ತಿನೂ ತಿನ್ಬಾರ್ದು, ಕಡಿಮೆನೂ ತಿನ್ಬಾರ್ದು. ಮತ್ತು ನಿಮ್ಗೆ ಹೊಟ್ಟೆ ಹಸ್ದಾಗ ಮಾತ್ರ ತಿನ್ಬೇಕು. ಯಾವಾಗಲೂ ವಿರುದ್ಧ ಆಹಾರ ಸೇವನೆ ಮಾಡಕ್ ಹೋಗ್ಬಾರ್ದು. ಯಾವಾಗಲೂ ಹಡ್ಬಡ್ ಹಡ್ಬಡ್ ಮಾಡಿ ಜಲ್ದಿ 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 ತಿನ್ನಕ್ ಹೋಗ್ಬಾರ್ದು. ಸ್ವಚ್ಛ ಜಾಗದಾಗ ಕುಂತು ಊಟ ಮಾಡಬೇಕು. ಮತ್ತು ಬಹಳ ಹಗರ್ಕ ತಿನ್ನಕ್ ಹೋಗ್ಬಾರ್ದು. ಊಟ ಮಾಡೋ ಹೊತ್ನ್ಯಾಗ ಮಾತಾಡಕ್ ಹೋಗ್ಬಾರ್ದು, ನಗಕ್ ಹೋಗ್ಬಾರ್ದು. ಮತ್ತು ನೀವು ಏನು ಆಹಾರ ಸೇವನೆ ಮಾಡಕ್ ಕುಂತೀರಿ ಅದ್ರಲ್ಲೇ ನಿಮ್ಮ ಮೈ ಮೇಲೆ ಏನು ಪರಿಣಾಮ ಆಗುತ್ತೆ, ನಿಮ್ಗೆ ಏನು ಲಾಭ ಆಗುತ್ತೆ, ಅದು ಕೂಡ ನಿಮಗೆಲ್ಲ ಗೊತ್ತಿರ್ಬೇಕ್ರಿ. ಈಗಿಲ್ಲ ನಾನು ನಿಮ್ಗೆ ಲಾಸ್ಟ್ ಮತ್ತೆ ಎಂಟನೇ ಪಾಯಿಂಟ್ ಹೇಳ್ಕೊಡ್ತೀನಿ. ಅದು ಏನಪ್ಪಾ ಅಂದ್ರೆ ಉಪಭೋಕ್ತ ಅಂದ್ರೆ ಯಾರು ಆಹಾರ ಸೇವನೆ ಮಾಡಕ್ ಕುಂತಾರ. ಸೊ ಅದಕ್ಕೆ ಇಲ್ಲಿ ಏನ್ ಹೇಳ್ಯಾರಪ್ಪ ಅಂದ್ರೆ ಯಾವಾಗ್ಲೂ ರೆಸ್ಪಾನ್ಸಿಬಿಲಿಟಿಲೇನ ಆಹಾರ ಸೇವನೆ ಮಾಡಬೇಕು. ಯಾಕಂದ್ರ ಆಹಾರಕ್ಕ ಆಯುರ್ವೇದದಾಗ ಮಹಾಭೇಷಜ ಅಂತ ಹೇಳ್ಕೊಟ್ಟಾರ್ರಿ. ಆಯುರ್ವೇದ ಏನ್ ಹೇಳ್ಯಾರಪ್ಪ ಅಂದ್ರ ನಿಮ್ಮ ಮೈಯಾಗ ಯಾವುದೇ ರೋಗ ಉತ್ಪನ್ನ ಆಗುತ್ತಂದ್ರ ಅದು ಆಹಾರದ ಸಂಬಂಧನೇ ಉತ್ಪನ್ನ ಆಗುತ್ತ. ಮತ್ತ ಆಯುರ್ವೇದ ಏನ್ ಹೇಳ್ಯಾರಪ್ಪ ಅಂದ್ರ ನೀವು ನೋಡ್ರಿ ಒಳ್ಳೆ ಆಹಾರ ತಗೊಳಕ್ ಕುಂತೀರಂದ್ರ ಯಾವುದೇ ದೊಡ್ಡ ದೊಡ್ಡ ರೋಗ ಆಗ್ಲಿ ಎಲ್ಲದು ಕೂಡ ನೀವು ಗುಣಪಡಿಸ್ಕೋಬಹುದಂತ ಹೇಳ್ಕೊಟ್ಟಾರ್ರಿ. ಈಗ ಮೆಡಿಸಿನಿಗೆ ನಾವು ಕಂಪೇರ್ ಮಾಡಿದ್ರ ಆಹಾರಕ್ಕನ್ನ ಆಯುರ್ವೇದದಾಗ ಜಾಸ್ತಿ ಆದ್ಯತೆ ನೀಡಿದ್ದಾರೆ. ಅಂದ್ರ ಮೆಡಿಸಿನ್ಕಿನ ಜಾಸ್ತಿ ವ್ಯಾಲ್ಯೂ ಆಹಾರಕ್ಕ ಕೊಟ್ಟಿದ್ದಾರೆ. ಅದಕ್ಕ ಇದಕ್ಕ ಮಹಾಭೇಷಜ ಅಂತ ಹೇಳಿದಾರ್ರಿ. ಅದಕ್ಕ ನಾ ಯಾವಾಗ್ಲೂ ಏನ್ ತಿನ್ನಾಕ ಕುಂತೀವಿ ರೆಸ್ಪಾನ್ಸಿಬಿಲಿಟಿಲೇ ತಿನ್ಬೇಕ್ರಿ ಅನ್ಕೊಂತೀನಿ. ಈ ವಿಡಿಯೋದಾಗ ನಾ ಏನ್ ಮಾಹಿತಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡಿದೀನಿ ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿಯಿಂದ ಅರ್ಥ ಆಗಿರ್ಬೇಕು. ಮುಂದೆ ಕೂಡ ಇದೇ ರೀತಿ ಹೊಸ ಹೊಸ ಆಯುರ್ವೇದಿಕ್ ಟಾಪಿಕ್ಸ್ ಬಗ್ಗೆ ಮಾಹಿತಿ ಪಡ್ಕೋಬೇಕಂದ್ರ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣುವಂತೈತೆ ನೋಡ್ರಿ, ಅದನ್ನ ಒತ್ತಿ ಬಿಟ್ರಿ. ಅದನ್ನ ಒತ್ತಿದ್ರೆ ನಮ್ಮ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಬಟನ್ನ ಪ್ರೆಸ್ ಮಾಡಿ ಮತ್ತು ಈ ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ವಿಡಿಯೋ ಅವಶ್ಯಕತೆ ಇರ್ತೈತೆ ನೋಡ್ರಿ ಅವ್ರ ಜೊತೆಗೆ ನೀವು ಇದನ್ನ ಶೇರ್ ಮಾಡಬಹುದು. ವಿಡಿಯೋ ನೋಡಾದ್ಮೇಲೆ ಕೂಡ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸಿಗೋಣ ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯದ ಜೊತೆಗೆ. Till then take care. ಧನ್ಯವಾದಗಳು.